ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡುವುದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಪ್ರೀತಿ, ತಮ್ಮ ಬೆಂಬಲ ಎಲ್ಲವೂ ಬೇಕು. ನಿಮ್ಮ ಬೆಂಬಲದಿಂದ ಮಾತ್ರ ಇದು ಉಳಿಯೋದಕ್ಕೆ ಸಾಧ್ಯ. ಇವತ್ತೊಂದು ಮಹತ್ತರ ಬೆಳವಣಿಗೆ ಆಗಿದೆ. ಆ ಸುದ್ದಿ ಬರ್ತಾ ಇದೆ. ಇದು ಸ್ವತಂತ್ರ ಪತ್ರಿಕೋದ್ಯಮ ಈ ದೇಶದಲ್ಲಿ ನಾಶವಾಗುತ್ತಿರುವುದರ ಲಕ್ಷಣ, ಸ್ವತಂತ್ರ ಪತ್ರಿಕೋದ್ಯಮದ ಸಮಾಧಿ ಮಾಡಲಾಗುತ್ತಿರುವ ಲಕ್ಷಣ. ನಿಜವಾದ ಸುದ್ದಿ ಏನಿದೆ ಅದು ಜನರಿಗೆ ತಲುಪದಂತೆ ನೋಡಿಕೊಳ್ಳುತ್ತಿರುವುದ ಒಂದು ಹುನ್ನಾರ. ಎಸ್, ಡೆಫಿನೆಟ್ಲಿ, ಅನುಮಾನ ಬೇಕಾಗಿಲ್ಲ. ಇವತ್ತು ಬಂದ ವರದಿಯ ಪ್ರಕಾರ ಬಿಬಿಸಿ ಇಂಡಿಯಾ ತನ್ನ ಭಾರತದ ಕೆಲಸ ಏನಿದೆ ಇನ್ನೊಂದಿದೆ ಅದನ್ನು ನಿಲ್ಲಿಸಿ ಬಿಬಿಸಿ ಇಂಡಿಯಾ ಸ್ಥಗಿತಗೊಳಿಸ್ತಾ ಇದೆ ತನ್ನ ಕೆಲಸವನ್ನು. ಬಿಬಿಸಿ ಇಂಡಿಯಾದ ನ್ಯೂಸ್ ರೂಮ್ ಇನ್ನು ಮುಂದೆ ಇರಲ್ಲ. ಅದರ ಕಥೆ ಏನು, ಯಾಕೆ ಬಿಬಿಸಿ ಇಂಡಿಯಾ ಮುಚ್ತಾ ಇದೆ, ಅದನ್ನು ಹೇಳೋದಕ್ಕಿಂತ ಮೊದಲು ಬಿ ಬಿ ಸಿಯ ಬಗ್ಗೆ ತಮಗೆ ಒಂದೆರಡು ಮಾತುಗಳನ್ನು ಹೇಳಬೇಕು. ಬಿ ಬಿ ಸಿ ಈ ದೇಶದಲ್ಲಿ ಪ್ರಾರಂಭ ಆದದ್ದು ಹತ್ತೊಂಬತ್ತು ನೂರ ನಲವತ್ತರಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲಿ. ಎಸ್, ಅದು ಸಾವಕಾಶವಾಗಿ ಭಾರತದಲ್ಲಿ ತನ್ನ ಕಾರ್ಯವನ್ನು ವಿಸ್ತರಿಸ್ತಾ ಹೋಯಿತು. ಹಲವು ಭಾಷೆಗಳಲ್ಲಿ ಸುದ್ದಿಗಳು ಬರ್ತಾ ಹೋಗಿದ್ವು. ಬಿ ಬಿ ಸಿ ಅದರ ವಿಡಿಯೋಗಳು, ಚಾನಲ್ಗಳು ಬರುವುದಕ್ಕಿಂತ ಮೊದಲು ಬಿ ಬಿ ಸಿ ರೇಡಿಯೋ ಇತ್ತು. ಹಳೆ ಕಾಲದಲ್ಲಿ ಬಿ ಬಿ ಸಿ ರೇಡಿಯೋದಲ್ಲಿ ಏನಾದರೂ ಬಂದರೆ ಅದು ಸತ್ಯ ಅಂತ ಜನ ನಂಬ್ತಿದ್ರು. ಅದರ ಕ್ರೆಡಿಬಿಲಿಟಿ ಆ ರೀತಿ ಇದ್ದದ್ದು. ಸೊ ಕ್ರೆಡಿಬಲ್ ನ್ಯೂಸ್ ಬೇಕು ಅಂದರೆ ಬಿ ಬಿ ಸಿಯನ್ನು ನೋಡುವಂಥದ್ದು. ಅದು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಪ್ರಾರಂಭವಾಗಿ ಹಾಗೆ ಬೆಳೀತಾ ಬೆಳೀತಾ ಬಂತು. ವಿಶ್ವದ ಎಲ್ಲೆಡೆ ಕೂಡ ಬಿ ಬಿ ಸಿಗೆ ಒಂದು ಗೌರವದ ಸ್ಥಾನ ಇದೆ. ಬಿ ಬಿ ಸಿ ಸುದ್ದಿ ಏನಿದೆ, ಬಿ ಬಿ ಸಿ ಎನ್ನುವುದೇ ಅದು ಒಂದು ಸತ್ಯದ ಪ್ರತಿಪಾದನೆಯ ವಾಹಿನಿ ಅನ್ನುವ ನಂಬಿಕೆ ವಿಶ್ವದ ಎಲ್ಲೆಡೆ ಇದೆ. ಅಂತಹ ಬಿ ಬಿ ಸಿ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಪ್ರಾರಂಭವಾದದ್ದು ಭಾರತದಲ್ಲಿ ಅದು ಬಿ ಬಿ ಸಿ ಇಂಡಿಯಾ ಅನ್ನುವ ಒಂದು ಸಂಸ್ಥೆಯನ್ನು, ಕಂಪನಿಯನ್ನು ಹುಟ್ಟಾಕಿತ್ತು. ಈ ಒಂದು ಬಿ ಬಿ ಸಿ ಕಾರ್ಯಚಟುವಟಿಕೆಗಳ ನಿರ್ವಹಣೆಗೆ.
ಸೊ ಈ ಬಿ ಬಿ ಸಿ ಇಂಡಿಯಾದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಹೋಲ್ಡಿಂಗ್ಸ್ ಏನಿದೆ, ಶೇರ್ ಏನಿದೆ, ಸ್ಟೇಕ್ ಏನಿದೆ, ಅದು ಬ್ರಿಟಿಷ್ ಸಂಸ್ಥೆಗೆ, ಮೂಲ ಸಂಸ್ಥೆಗೆ ಸೇರಿದ್ದು. ಅದರಲ್ಲಿ ಬೇರೆಯವರು ಇರಲಿಲ್ಲ, ನೈಂಟಿ ನೈನ್ ಪರ್ಸೆಂಟ್. ಈಗ ಆ ಸಂಸ್ಥೆ ಇನ್ನು ಒಂದು ಅಥವಾ ಎರಡು ವಾರಗಳಲ್ಲಿ ತನ್ನ ಕೆಲಸವನ್ನು ಸ್ಥಗಿತಗೊಳ್ತಾ ಇದೆ. ಇನ್ನು ಮುಂದೆ ಬಿ ಬಿ ಸಿ ಇಂಡಿಯಾ ಏನಿದೆ ಆ ಸಂಸ್ಥೆ ಇರಲ್ಲ, ಅದರ ನ್ಯೂಸ್ ರೂಮ್ ಇರಲ್ಲ. ಅದರ ಬದಲಿಗೆ ಒಂದು ಕಲೆಕ್ಟಿವ್ ನ್ಯೂಸ್ ರೂಮ್ ಅಂತ ಹೊಸ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಲಾಗಿದೆ. ಈ ಕಲೆಕ್ಟಿವ್ ನ್ಯೂಸ್ ರೂಮ್ ಏನಿದೆ, ಈ ಕಲೆಕ್ಟಿವ್ ನ್ಯೂಸ್ ರೂಮ್ನಲ್ಲಿ ಅದರ ಆ ಕಂಪನಿಯ ಹುಟ್ಟು ಹಾಕಿದವರು ನಾಲ್ಕು ಜನ. ಅವರು ಬಿ ಬಿ ಸಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು. ಅವರು ಒಂದು ಹೊಸ ಕಂಪನಿಯನ್ನು ಹುಟ್ಟುಹಾಕಿದ್ದಾರೆ. ಈ ಕಂಪನಿಯಲ್ಲಿ ಮೂಲ B B C B B C India ಸಂಸ್ಥೆ ಏನಿದೆ ಅದು ಸ್ಟೇಕನ್ನು ಕೇಳಿದೆ, ತನಗೆ ಇಪ್ಪತ್ತಾರು ಪರ್ಸೆಂಟ್ ಸ್ಟೇಕ್ ಬೇಕು ಅಂತ. ಮೆಜಾರಿಟಿ ಸ್ಟೇಕ್ ಅಲ್ಲ, ನಾವು ಭಾರತದಲ್ಲಿ ಕೆಲಸ ಮಾಡಿದ್ವಿ, ಎಸ್ ನಮ್ಮದು ಇರಲಿ ಅಂತ. ಅದು ಅದಕ್ಕಾಗಿ ಅದರ ಅನುಮತಿಯನ್ನು ಅದು ಕೋರಿದೆ. ಕೇಂದ್ರ ಸರ್ಕಾರ ಅನುಮತಿ ಕೊಡಬೇಕು. ಹಾಗಿದ್ದರೆ ಬಿ ಬಿ ಸಿ ಇಂಡಿಯಾ ತನ್ನ ಕೆಲಸವನ್ನು ಯಾಕೆ ಮುಚ್ಚುವ ಸ್ಥಿತಿ ಬಂತು? ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಮಾಧಿ ಮಾಡುವ ಒಂದು ಕೆಲಸ ಈ ದೇಶದಲ್ಲಿ ಯಾಕೆ ನಡೀತು? ಈ ಪ್ರಶ್ನೆಗಳನ್ನು ಕೇಳಿಕೊಂಡ್ರೆ ಉತ್ತರ ದೊರಕತ್ತೆ. ಅದು ಸುಮಾರು ಒಂದು ವರ್ಷದ ಹಿಂದಿನ ಘಟನೆ. ಬಿ ಬಿ ಸಿ ಒಂದು ಸಾಕ್ಷ್ಯಚಿತ್ರವನ್ನು ತಯಾರಿಸಿತು. ಬಿ ಬಿ ಸಿಯ ಹಲವು ವರದಿಗಾರರು ಶ್ರಮಪಟ್ಟರು. ಹಲವು ತಿಂಗಳುಗಳ ಕಾಲ ಅವರು ಸುದ್ದಿಯ ಬೆನ್ನು ಹತ್ತಿ ಹೋದರು. ಅಂತಿಮವಾಗಿ ಸಾಕ್ಷ್ಯಚಿತ್ರ ಸಿದ್ಧವಾಯಿತು. ಅದು ಗೋದ್ರಾ ಘಟನೆಗೆ ಸಂಬಂಧಪಟ್ಟದ್ದು, ಗುಜರಾತ್ನಲ್ಲಿ ನಡೆದದ್ದು. ಹತ್ಯಾಕಾಂಡ ಏನು ನಡೀತು ಗುಜರಾತ್ನಲ್ಲಿ, ಆ ಗುಜರಾತ್ ಹತ್ಯಾಕಾಂಡದ ಸತ್ಯವನ್ನು, ಅದರ ಹಿಂದಿನ ಸತ್ಯವನ್ನು ತೆರೆದಿಡುವ ಯತ್ನವನ್ನು ಬಿ ಬಿ ಸಿಯ ಈ ಸಾಕ್ಷ್ಯಚಿತ್ರ ಮಾಡಿತ್ತು. ಮುಚ್ಚಿ ಹೋದ ಘಟನೆಗಳನ್ನು ತೆರೆದಿಡುವ ಒಂದು ಮಹಾನ್ ಯತ್ನ ಈ ಸಾಕ್ಷ್ಯಚಿತ್ರದಲ್ಲಿ ಬಂತು. ಯಾವಾಗ ಇದು ಪ್ರಸಾರ ಆಯಿತು, ಭಾರತದಲ್ಲಿ ಅದನ್ನು ಪ್ರಸಾರ ಮಾಡದಂತೆ ನಿಷೇಧಿಸುವುದಕ್ಕೆ ಕೇಂದ್ರ ಸರ್ಕಾರ ಮುಂದಾಯಿತು. ಆದರೆ ಭಾರತೀಯರು ಬಹಳಷ್ಟು ಜನ ಈ ಸಾಕ್ಷ್ಯಚಿತ್ರವನ್ನು ನೋಡಿದ್ರು.
ಸೊ ಈ ಸಾಕ್ಷ್ಯಚಿತ್ರವನ್ನು ಭಾರತದಲ್ಲಿ ನಿಷೇಧಿಸಿದ ಮೇಲೆ ಬೇರೆ ಬೇರೆ ಘಟನೆಗಳು ನಡೆಯೋದಕ್ಕೆ ಪ್ರಾರಂಭ ಆಯಿತು. ಮೊದಲನೇದಾಗಿ ವರಮಾನ ತೆರಿಗೆ. ಈಗ ಹೇಗೆ ಸೆಂಟ್ರಲ್ ಏಜೆನ್ಸಿಗಳನ್ನು ರಾಜಕೀಯ ವೈರಿಗಳ ಮೇಲೆ ಬಳಸಲಾಗುತ್ತೋ ಅದೇ ರೀತಿ ವರಮಾನ ತೆರಿಗೆ ಇಲಾಖೆ ಏನಿದೆ ಅದನ್ನು ಬಿ ಬಿ ಸಿಯ ವಿರುದ್ಧ ಬಳಸಲಾಯಿತು. ಬಿ ಬಿ ಸಿಯ ಮುಂಬೈ ಮತ್ತು ದೆಹಲಿಯ ಕಚೇರಿಗಳ ಮೇಲೆ ದಾಳಿ ಮಾಡಲಾಯಿತು. ಅಲ್ಲಿ ಹಲವು ದಾ ದಸ್ತಾವೇಜುಗಳನ್ನು, ದಾಖಲೆಗಳನ್ನು ಅವರು ಎತ್ಕೊಂಡು ಹೋದರು ವರಮಾನ ತೆರಿಗೆಯವರು. ಸೊ ಇದ್ದಕ್ಕಿದ್ದ ಹಾಗೆ ಬಿ ಬಿ ಸಿ ಕೆಲಸ ಮಾಡುವುದಕ್ಕೆ ಸಾಧ್ಯವಿಲ್ಲದ ಒಂದು ವಾತಾವರಣ ಸೃಷ್ಟಿಯಾಗೋಯಿತು. ಪ್ರತಿದಿನ ವರಮಾನ ತೆರಿಗೆಯವರ ಎದುರು ಹೋಗಿ ನಿಂತ್ಕೋಬೇಕು, ಅವರು ಕೇಳಿದ ಎನ್ಕ್ವೈರಿಗಳಿಗೆ ಉತ್ತರ ಕೊಡಬೇಕು. ಇದು ಕಳೆದ ಒಂದು ವರ್ಷದಿಂದ ನಡೀತಾ ಇದೆ. ಬಿ ಬಿ ಸಿ ಭಾರತದಲ್ಲಿ, ಬಿ ಬಿ ಸಿ ಇಂಡಿಯಾದಲ್ಲಿ ಒಟ್ಟು ಇನ್ನೂರು ಜನ, ಇನ್ನೂರಕ್ಕೂ ಹೆಚ್ಚು ಜನ ಕೆಲಸ ಮಾಡ್ತಾ ಇದ್ದಾರೆ. More than two hundred people working working in B B C India. ನೀವು ಲಂಡನ್ ಬಿಟ್ಟರೆ ಅತಿ ಹೆಚ್ಚು ಬಿ ಬಿ ಸಿ ಕೆಲಸಗಾರರು ಕೆಲಸ ಮಾಡ್ತಿರುವುದು ಭಾರತದಲ್ಲಿ. ಈಗ ಹೊಸ ವ್ಯವಸ್ಥೆ ಬಂದ ಮೇಲೆ ಈ ಇನ್ನೂರು ಜನರನ್ನು ಕಲೆಕ್ಟಿವ್ ನ್ಯೂಸ್ ರೂಮ್ ಅಂತ ಏನು ಹೆಸರಿನಲ್ಲಿ ಬರುತ್ತೆ ಅದಕ್ಕೆ ತೆಗೆದುಕೊಳ್ಳುವ ಚಾನ್ಸಸ್ ಇದೆ. ಆದರೆ ಅದಕ್ಕೂ ಮೊದಲು ಭಾರತ ಸರ್ಕಾರ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಶೇರ್ ಏನಿದೆ ಆ ಶೇರ್ಗೆ ಹೊಸ ಕಂಪನಿಯಲ್ಲಿ ಪರ್ಚೇಸ್ ಮಾಡೋದಕ್ಕೆ ಬಿ ಬಿ ಸಿಯ ಮೂಲ ಕಂಪನಿಗೆ ಒಪ್ಪಿಗೆ ಕೊಡಬೇಕು. ಅದು ಕೊಡುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಈ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಕಾನೂನು ಬಂತು ಈ ದೇಶದಲ್ಲಿ, ಅದು ವಿದೇಶಿ ನೇರ ಬಂಡವಾಳ ಹೂಡಿಕೆಗೆ ಸಂಬಂಧಪಟ್ಟಿದ್ದು. ಈ ಕಾನೂನು ತಿದ್ದುಪಡಿ ಬಂದ ಮೇಲೆ ಯಾವುದೇ ಸುದ್ದಿ ವಾಹಿನಿಗಳಲ್ಲಿ, ಚಾನೆಲ್ಗಳಲ್ಲಿ ಪ್ರತಿಶತ ಇಪ್ಪತ್ತಾರಕ್ಕಿಂತ ಹೆಚ್ಚು ಬಂಡವಾಳವನ್ನು, ವಿದೇಶಿ ನೇರ ಬಂಡವಾಳವನ್ನು ಹೂಡುವಂತಿಲ್ಲ. ಅದು ಇಪ್ಪತ್ತಾರು ಪರ್ಸೆಂಟ್ ಒಳಗಿರಬೇಕು. ಇಲ್ಲಿ ಬಿ ಬಿ ಸಿಗೆ B B C India ninety nine percent ಇತ್ತು. ಈ ವರಮಾನ ತೆರಿಗೆಯ ದಾಳಿ ಮತ್ತು ಹೊಸ ಕಾನೂನಿಂದಾಗಿ ಅವರು ಬಾಗಿಲು ಮುಚ್ಚುವ ಒಂದು ಸ್ಥಿತಿಯನ್ನು, ಅವರ ಕೆಲಸವನ್ನು ಸ್ಥಗಿತಗೊಳಿಸುವ ಒಂದು ಸ್ಥಿತಿಯನ್ನು ನಿರ್ಮಿಸಲಾಯಿತು. ಈಗ ಬಿ ಬಿ ಸಿ ಇಂಡಿಯಾ ಸಂಪೂರ್ಣವಾಗಿ ಭಾರತದಿಂದ ಮರೆಯಾಗುತ್ತಾ? This a one question. Second, ಯಾವುದು ಕಲೆಕ್ಟಿವ್ ನ್ಯೂಸ್ ರೂಮ್ ಅಂತ ಹೊಸ ಕಂಪನಿ ಪ್ರಾರಂಭ ಮಾಡಿ ಸುದ್ದಿಯನ್ನು ಮಾಡ್ತಾ ಇದೆ, ಅದರಲ್ಲಿ ಬಹುತೇಕ ಭಾರತೀಯರಿದ್ದಾರೆ.
ಸೊ ಈ ಸಂಸ್ಥೆ ಭಾರತೀಯರಾದರೆ ಅವರು ನೇರವಾಗಿ ಕೇಂದ್ರ ಸರ್ಕಾರದ ನಿಯಂತ್ರಣಕ್ಕೆ ಒಳಪಡ್ತಾರೆ. ಎಮ್ ಐ ಬಿ ಅಂತ ನಾವೇನು ಹೇಳ್ತೀವಿ, ಆ ಎಮ್ ಐ ಬಿಗೆ ಒಳಪಡ್ತಾರೆ. ಯಾವ ಸಂದರ್ಭದಲ್ಲಾದರೂ ಅವ್ರನ್ನ ಎತ್ತಾಕೊಂಡು ಹೋಗಿ ಹೆದರಿಸಬಹುದು, ಸುದ್ದಿಯನ್ನು ಹೀಗೆ ಮಾಡು ಅಂತ ಹೇಳ್ಬೋದು. ಯಾವಾಗ ಬಿ ಬಿ ಸಿ ಅದು ಬಿ ಬಿ ಸಿ ಇಂಡಿಯಾದಲ್ಲಿ ಪ್ರತಿಶತ ತೊಂಬತ್ತೊಂಬತ್ತರಷ್ಟು ಸ್ಟೇಕು ಬ್ರಿಟಿಷರದಿತ್ತು, ಆವಾಗ ಇವರು ಏನು ಮಾಡೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಅವರ ಎಡಿಟೋರಿಯಲ್ ಮೇಲೆ ನಿಯಂತ್ರಣ ಹೇರೋದಕ್ಕಾಗ್ತಿರ್ಲಿಲ್ಲ. ಬಿ ಬಿ ಸಿಯನ್ನು ಒಂದು ಗೋಧಿ ಮೀಡಿಯಾವಾಗಿ ಪರಿವರ್ತಿಸೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಈಗ ಅದು ಸಾಧ್ಯ ಇದೆ. ಸೊ ಇದಾದ ನಂತರ ಏನಾಗುತ್ತೆ? ಇವತ್ತು ಭಾರತದ ಮಾಧ್ಯಮದ ಪರಿಸ್ಥಿತಿಯನ್ನು ತಾವು ಗಮನಿಸಿ. ಸ್ವತಂತ್ರ ಪತ್ರಿಕೋದ್ಯಮ ಅನ್ನುವುದು ಭಾರತದಲ್ಲಿ ಮರೀಚಿಕೆಯಾಗಿದೆ. ಕೆಲವೇ ಕೆಲವು ಜನ ನನ್ನಂಥವರು, ರವೀಶ್ ಕುಮಾರ್ ಅಂತವರು, ಅಭಿಸಾರ್ ಶರ್ಮಾ ಅಂತವರು, ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಅಭಿಪ್ರಾಯವನ್ನು, ವಿಶ್ಲೇಷಣೆಯನ್ನು ಹೇಳ್ತೀವಿ. ಆದರೆ ಈ ಸಾಮಾಜಿಕ ಜಾಲತಾಣಗಳನ್ನು ನಿಯಂತ್ರಿಸುವ ಒಂದು ಹೊಸ ಕಾನೂನು ಬರ್ತಾ ಇದೆ, ಮೋಸ್ಟ್ಲಿ ಚುನಾವಣೆ ನಂತರ. ಅದಾದ ಮೇಲೆ ನಾವೆಲ್ಲ ಬಾಯಿ ಮುಚ್ಚಿ ಕುಳಿತುಕೋಬೇಕಾಗತ್ತೆ. ಭಾರತೀಯರು ನೋಡೋದಿದ್ರೆ ಇವತ್ತಿನ ಗೋಧಿ ಮೀಡಿಯಾಗಳೇನಿದೆ, ಅಂಬಾನಿ ಮತ್ತು ಅದಾನಿ ಅವರು ಪ್ರತಿಶತ ಎಪ್ಪತ್ತು ಎಂಬತ್ತರಷ್ಟು ಮಾಧ್ಯಮಗಳನ್ನು ನಿಯಂತ್ರಿಸ್ತಾರೆ. ಸೊ ಇದೇ ಅಂಬಾನಿಯವರು, ಇದೇ ಅದಾನಿಯವರು ಮೋದಿಯವರನ್ನು ನಿಯಂತ್ರಿಸ್ತಾರೆ, ಮೋದಿ ಇವರನ್ನು ನಿಯಂತ್ರಿಸ್ತಾರೆ. ಹೀಗಾಗಿ ಎಲ್ಲ ಮಾಧ್ಯಮಗಳು ಮೋದಿಯವರ ನಿಯಂತ್ರಣಕ್ಕೆ ಬರ್ತವೆ. ಮೋದಿಯವರ ನಿಯಂತ್ರಣದಿಂದ ಹೊರಗಿರುವ ಒಂದೇ ಒಂದು ವಾಹಿನಿ ಇವತ್ತು ಈ ದೇಶದಲ್ಲಿಲ್ಲ, ಮಾಧ್ಯಮ ಈ ದೇಶದಲ್ಲಿಲ್ಲ. ಸೊ ಆ ಮೂಲಕ ನಂತರ ನಾವು ಸತ್ಯ ಯಾವುದಯ್ಯ ಅಂತ ಅಂದರೆ ಆರ್ ಎಸ್ ಎಸ್ನ ಆರ್ಗನೈಸರ್ ಅಂತ ಪತ್ರಿಕೆ, ಪಾಂಚಜನ್ಯ ಅಂತ ಪತ್ರಿಕೆ, ವಿಕ್ರಮ ಅನ್ನುವ ಪತ್ರಿಕೆ, ಇದು ಇದು ಹೇಳುವುದೇ ಸತ್ಯ ಅಂತ ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ಪ್ರತಿಯೊಂದು ವಿರೋಧಿ ಧ್ವನಿ ಏನಿದೆ ಆ ಧ್ವನಿ ನಾಶ ಆಗ್ತಾ ಹೋಗುತ್ತೆ. ಮಾಧ್ಯಮ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಚೀನಾದಲ್ಲಿ ಗೊತ್ತಿದೆ, ಚೀನಾದಲ್ಲಿ ಒಂದು ಗ್ಲೋಬಲ್ ಟೈಮ್ಸ್ ಅಂತ ಇದೆ, ಅದು ಸರ್ಕಾರದ ಧ್ವನಿ, ಅದರಲ್ಲಿ ಬರೋದಷ್ಟೇ ಸರ್ಕಾರದ ಪರವಾಗಿ, ಬೇರೆ ಪತ್ರಿಕೆ ಸ್ವತಂತ್ರ ಪತ್ರಿಕೋದ್ಯಮ ಚೀನಾದಲ್ಲಿಲ್ಲ. ರಷ್ಯಾದಲ್ಲೂ ಹಾಗೆ ಪ್ರಾವ್ಡಾ ಅಂತಿದೆ, ಅದು ರಷ್ಯಾ ಕ್ರಾಂತಿ ಇದಕ್ಕಿಂತ ಮೊದಲು ಪ್ರಾರಂಭವಾದದ್ದು. ಅದರಲ್ಲಿ ಹೇಳಿದ್ದೇ ಸತ್ಯ. ಎಲ್ಲ ಸರ್ವಾಧಿಕಾರಿಗಳು ಇರುವ ದೇಶಗಳಲ್ಲಿ ಸ್ವತಂತ್ರ ಪತ್ರಿಕೋದ್ಯಮ ನಾಶ ಆಗ್ತಾ ಹೋಗುತ್ತೆ, ಸ್ವತಂತ್ರ ಪತ್ರಿಕೋದ್ಯಮ ಇರಲ್ಲ. ಅಲ್ಲಿ ಇಲ್ಲಿ ಉಸಿರಾಡುತ್ತಿರುವವರು ನಾಶವಾಗಿ ಹೋಗ್ತಾರೆ. ಈ ಬಿ ಬಿ ಸಿ ಏನಿದೆ, ಈ ಬಿ ಬಿ ಸಿ ಬಾಗಿಲು ಮುಚ್ಚುವುದರಿಂದ ನಾವು ಇನ್ನೊಂದು ಹೆಜ್ಜೆ ಸರ್ವಾಧಿಕಾರಿ ಪ್ರಭುತ್ವದ ನಿಯಂತ್ರಿತ ಮಾಧ್ಯಮದ ಸ್ಥಿತಿ ಏನಿದೆ ಆ ಸ್ಥಿತಿಗೆ ತಲುಪ್ತಾ ಇದ್ದೀವಿ. India is reaching that.
ಈ ಬಗ್ಗೆ ಬಹಳಷ್ಟು ಪ್ರತಿಕ್ರಿಯೆಗಳು ಬಂದರು. ಮುಬ್ಬಕ್ತರೆಲ್ಲ ಹೇಳ್ತಾರೆ, ದೇಶದವರೇ ಇರಬೇಕ್ರಿ, ದೇಶ ದೇಶಪ್ರೇಮ ಅನ್ನೋದು ಯಾವ ಸ್ಥಿತಿಗೆ ಬಂದಿದೆ ಅಂದರೆ ಸುಳ್ಳುಗಳು ಸತ್ಯ ಅನ್ನೋದು. ಪತ್ರಿಕೆ ಓದಬೇಕು, ಆರ್ಗನೈಸರ್ ಓದಿ, ಪಾಂಚಜನ್ಯವನ್ನು ಓದಿ, ವಿಕ್ರಮವನ್ನು ಓದಿ, ಸಂವಾದವನ್ನು ಓದಿ. ಆ ಮೂಲಕ ಯಾವ ಕಾರಣಕ್ಕೂ ಸತ್ಯ ಅನ್ನೋದೇನಿದೆ ಅದು ಸಾಮಾನ್ಯ ಜನರನ್ನು ತಲುಪಬಾರ್ದು. ಸಾಮಾನ್ಯ ಜನರಿಗೆ ಸತ್ಯವು ಗೊತ್ತಾಗಕೂಡ್ದು, ಸತ್ಯವನ್ನು ಮುಚ್ಚಿ ಹಾಕಬೇಕು. ಹೇಗೆ ಬಿ ಬಿ ಸಿಯ ಈ ದುರಂತವನ್ನು ನೋಡಿ, ಗೋಧ್ರಾ ಹತ್ಯಾಕಾಂಡ ಗುಜರಾತ್ನಲ್ಲಿ ನರಮೇಧ ನಡೀತಲ್ಲ, ಆ ಸತ್ಯವನ್ನು ಹೊರಹಾಕಿದ್ದೇ ಬಿ ಬಿ ಸಿಗೆ ಕಂಟಕವನ್ನು ತಂದಿಡ್ತು. ಈ ದೇಶದಲ್ಲಿ ತನ್ನ ಕಾರ್ಯಚಟುವಟಿಕೆಯನ್ನು ನಿಲ್ಲಿಸುವ ಸ್ಥಿತಿ ಬಂತು. ಈಗ ಇನ್ನು ಒಂದು ಅಥವಾ ಎರಡು ವಾರದಲ್ಲಿ ನಿಲ್ಲುತ್ತೆ. ನಾವೇನೋ ಬಿ ಬಿ ಸಿಲಿ ಬಂತು, ಬಿ ಬಿ ಸಿ ಹೀಗೆ ಅಂತಿದ್ವಿ, ಅದನ್ನು ಹೇಳುವ ಸ್ಥಿತಿನೂ ಇಲ್ಲ. ಮಾಧ್ಯಮ ಸಂಪೂರ್ಣವಾಗಿ ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಳ್ತಾ ಇದೆ. ಇನ್ನು ಚುನಾವಣೆ ಮುಗಿದ ಮೇಲೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಈ ನಿಯಂತ್ರಣ ಬರ್ತಾ ಇದೆ. ನಾನು, ರವೀಶ್ ಕುಮಾರ್, ಅಭಿಸಾರ್ ಶರ್ಮಾ ಅಂಥವರು ಇನ್ನು ಏನು ಮಾತನಾಡ್ತೀವೋ, ಮಾತನಾಡುವ ಅವಕಾಶ, ಸ್ವಾತಂತ್ರ್ಯ ನಮಗಿರ್ತಾ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಅಂತಹ ಒಂದು ಸ್ವಾತಂತ್ರ್ಯ ಉಳಿಯುವಂತೆ ಮಾಡಬೇಕಾದ್ದು ಮತದಾರರಾದ ನಿಮ್ಮ ಕೆಲಸ. ಸರ್ವಾಧಿಕಾರಿ ಪ್ರವೃತ್ತಿಯನ್ನು ವಿರೋಧಿಸ್ತಾ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವ ಕೆಲಸ ಮಾಡಿ. ಇಲ್ಲದಿದ್ದರೆ ಬಿ ಬಿ ಸಿ ಹೇಗೆ ಸಮಾಧಿ ಆಯಿತೋ ಹಾಗೆ ಭಾರತದ ಸ್ವತಂತ್ರ ಪತ್ರಿಕೋದ್ಯಮ ಕೂಡ ಸಮಾಧಿ ಆಗುತ್ತೆ. ಅದರ ಜೊತೆಗೆ ಸತ್ಯದ ಸಮಾಧಿ ಕೂಡ ಆಗುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಇನ್ನೆಷ್ಟು ಕಾಲವೋ ಗೊತ್ತಿಲ್ಲ ನಮ್ಮೆಲ್ಲರ ಧ್ವನಿಯನ್ನು ಹತ್ತಿಕ್ಕುವುದು. ಅಲ್ಲಿವರೆಗೆ ತಮ್ಮ ಬೆಂಬಲ, ಸಹಾಯ ಆಗಿರಲಿ. ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ. ನಮಸ್ಕಾರ.